ಜೈ ಶ್ರೀರಾಮ್, ಜೈ ಆಂಜನೇಯ. ನಮಸ್ತೆ ಸ್ನೇಹಿತರೆ, ನಾನಿವತ್ತು ನಿಮಗೆ ಪರಿಚಯ ಮಾಡಿಸ್ತಾ ಇರೋ ದೇವಸ್ಥಾನ ನಮ್ಮ ಮೈಸೂರಿನ ನಾಡ ದೇವತೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರು. ಫ್ರೆಂಡ್ಸ್, ಎಲ್ಲರೂ ನಾವು ಮೈಸೂರಿಗೆ ಡೈರೆಕ್ಟಾಗಿ ಬಸ್ಸಲ್ಲಿ ಮೈಸೂರಿಂದ ಬಂದುಬಿಡ್ತೀವಿ, ಅಂದರೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ. ಆದರೆ ಬೆಟ್ಟ ಹತ್ಕೊಂಡು ಬಂದು ಅಮ್ಮನ ದರ್ಶನ ಮಾಡೋದ್ರಿಂದ ಆಗುವಂಥ ಒಳ್ಳೆಯದು, ನಮ್ಮ ಕಷ್ಟ ಪರಿಹಾರ ಆಗುವಂಥದ್ದು ಹೇಗೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದು ತಿಳ್ಕೊಬೇಕಂದ್ರೆ ನೀವು ನನ್ನ ವಿಡಿಯೋನ ಪೂರ್ತಿ ನೋಡಬೇಕು ಮತ್ತು ನನ್ನ ಯೂಟ್ಯೂಬ್ ಗಾಡ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಆದರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋನೂ ನೀವು ನೋಡ್ಬೋದು. ನಾನು ಒಳ್ಳೊಳ್ಳೆ ವಿಡಿಯೋ ಮಾತ್ರನೇ ಹಾಕೋದು, ಎಲ್ಲರಿಗೂ ಉಪಯೋಗ ಆಗುವಂಥದ್ದು. ಫ್ರೆಂಡ್ಸ್, ಈ ಚಾಮುಂಡೇಶ್ವರಿ ದೇವಸ್ಥಾನದ ಬಗ್ಗೆ ಹೇಳ್ಕೊ ಹೇಳ್ತೀನಿ. ಫಸ್ಟು ಬೆಟ್ಟ ಹತ್ತೋಕ್ಕೆ ಮುಂಚೆ ಇಲ್ಲಿ ಪಾದ ಅಂತ ಹೇಳ್ತಾರೆ ಅಮ್ಮಂದು. ಇಲ್ಲಿ ಪೂಜೆ ಮಾಡಿಬಿಟ್ಟು ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾಕೆ ಅಂದರೆ ಹೋಗೋ ದಾರಿನಲ್ಲಿ ಯಾವುದೇ ವಿಘ್ನ ಬರದೆ ಅಮ್ಮನ ದರ್ಶನ ಸುಸೂತ್ರವಾಗಿ ಆಗಲಿ ಅಂತ ಅಂದ್ಬಿಟ್ಟು ಅಮ್ಮನ ಆಶೀರ್ವಾದ ತಗೊಂಡು ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾಕೆಂದರೆ ಮಧ್ಯದಲ್ಲಿ ಸುಸ್ತು ಸಂಕಟ ಆಗೋದು ಕಾಮನ್ ಅಲ್ವಾ ಬೆಟ್ಟ ಹತ್ತಬೇಕಾದ್ರೆ. ಅದಕ್ಕೆಲ್ಲ ಶಕ್ತಿ ಕೊಡಮ್ಮ ಅಂತ ಕೇಳಿಕೊಂಡು ಹತ್ತೋದು. ಇವಾಗ ಸಮ್ಮರ್ ಟೈಮ್ ಆಗಿರೋದ್ರಿಂದ ಎಲ್ಲರೂ ಬೆಟ್ಟ ಹತ್ತಬೇಕು, ಹತ್ತಕ್ಕೆ ಹೋಗ್ತೀರಾ ಅನ್ನೋಂಗಿದ್ರೆ ಹತ್ತು ಗಂಟೆ ಒಳಗಡೆ ಹೋಗಿ. ಅದ್ರ ಮೇಲೆ ನೀವು ಹೋಗ್ತೀವ ಹೋಗ್ತೀರಾ ಅಂದರೆ ಅಲ್ಲಿ ಕುಡಿಯೋಕೆ ನೀರು ಇಲ್ಲ, ಕುತ್ಕೊಳ್ಳೋಕೆ ನೆರಳು ಇಲ್ಲ. ಸೊ ಯಾರೇ ಆದ್ರೂ ಹತ್ತು ಗಂಟೆ ಒಳಗಡೆ ಹೋಗಿ ಸಮ್ಮರ್ ಟೈಮಲ್ಲಿ.
ಏನೇನೋ ವ್ಯಾಪಾರ ಮಾಡಕ್ಕಿದು.
ಆಮೇಲೆ ಜನನೂ ಇರೋದಿಲ್ಲ, ಕಷ್ಟ ಆಗತ್ತೆ, ಹೇಳಿದ್ದೀನಿ ಇವಾಗಲೇನೆ.
ಹ್ಞೂ,
ಮತ್ತು ಇಲ್ಲಿನ ವಿಶೇಷತೆನ ನಾನು ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡು ಹೇಳ್ತೀನಿ ಅಂತ ಹೇಳಿದ್ದೆ.
ಇಲ್ಲಿ ಬೆಲ್ಲಿದ್ರೆ ಚೆನ್ನಾಗಿರೋದಲ್ಲ.
ಫ್ರೆಂಡ್ಸ್, ಇಲ್ಲಿ ವಿಶೇಷತೆ ಏನು ಅಂತಂದರೆ, ಇಲ್ಲಿ ಅಮ್ಮನವ್ರು ಹೇಗೆ ಬಂದರು ಅಂದರೆ, ಸತೀದೇವಿ ಅಂದರೆ ದಕ್ಷರಾಜನ ಮಗಳು, ಶಿವನ ಹೆಂಡತಿ ಪಾರ್ವತಿ ದೇವಿಯವರು. ಅವರಪ್ಪ ಫಂಕ್ಷನ್ ಮಾಡ್ತಾ ಇರ್ತಾರೆ, ಎಲ್ಲರನ್ನೂ ಕರೀತಾರೆ, ಶಿವನ ಮಾತ್ರ ಕರೆದಿರೋದಿಲ್ಲ. ಕರ್ ಆದರೆ ತಂದೆ ಮನೆ ಅಲ್ವಾ ಅಂದ್ಬಿಟ್ಟು ಗಂಡ ಹೋಗಬೇಡ ಅಂದ್ರೂ ಅವನ ಮಾತನ್ನ ಮೀರಿ ದೇವಿ ಅವರಪ್ಪನ ಮನೆ ಫಂಕ್ಷನ್ಗೆ ಹೋಗ್ತಾರೆ. ಅಲ್ಲಿ ಅವಮಾನ ಆಗತ್ತೆ, ಶಿವನಿಗೆ ಏನೂ ಇಲ್ಲ ಅಂತ ಅವ್ನಿಗೆ ಹೆಂಡ್ತಿ ನೀನು ಅಂತೆಲ್ಲ ಅವಮಾನ ಮಾಡ್ತಾರೆ. ಆ ಅವಮಾನನ ತಡ್ಕೊಳಕ್ಕಾಗದೆ ನನ್ನ ಗಂಡನ ಮಾತು ಮೀರಿ ಬಂದೆ, ಆದರೂ ನನ್ನ ತಂದೆ ಅವಮಾನ ಮಾಡಿಬಿಟ್ರಲ್ಲ ಅಂತ ಮನಸ್ಸಿನೊಂದು ಅವರು ತಂದೆ ಮಾಡ್ತಾ ಇದ್ದ ಹೋಮದ ಕುಂಡಕ್ಕೇ ಅಮ್ಮ ಬಿದ್ದುಬಿಟ್ಟು ಪ್ರಾಣ ಬಿಟ್ಬಿಡ್ತಾರೆ.
ಈ ಬಿಸಿಲಲ್ಲಿ ಬೆಳಿಗ್ಗೆನೆ ಅದಕ್ಕೆ ಬಂದ್ಬಿಡ್ಬೇಕಲ್ವೇನೆ?
ಆವಾಗ ಶಿವಂಗೆ ಆ ವಿಷಯ ಗೊತ್ತಾಗಿ ಬಂದು ದೇವಿ ದೇಹನ ತನ್ನ ಹೆಗಲ ಮೇಲೆ ಹಾಕ್ಕೊಂಡು ತುಂಬ ಅಂದರೆ ತುಂಬ ದುಃಖದಿಂದ ಶಿವ ನೃತ್ಯನ ಮಾಡ್ತಾ ಇರ್ತಾರೆ.
ಪುಣ್ಯಕ್ಕಿನ್ನೂ ಕಲ್ಲು ಸುಡೋಕೆ ಸ್ಟಾರ್ಟ್ ಆಗಿಲ್ಲ, ಅಷ್ಟರೊಳಗಡೆ ಹತ್ಬಿಡ್ಬೇಕು. ಪುಣ್ಯಕ್ಕಿನ್ನೂ
ಆವಾಗ ವಿಷ್ಣು, ಶಿವ ಈ ಥರ ಆಗಿಬಿಟ್ರೆ ಪ್ರಪಂಚಕ್ಕೆ ಒಳ್ಳೇದಲ್ಲ ಅಂತಂದ್ಬಿಟ್ಟು ತನ್ನ ಕೈನಲ್ಲಿದ್ದ ಸುದರ್ಶನ ಚಕ್ರನ ಬಿಟ್ಟು ಸತೀದೇವಿ ದೇಹನ ಹದಿನೆಂಟು ತುಂಡುಗಳಾಗಿ ಕತ್ತರಿಸ್ಬಿಡ್ತಾರೆ.
ಇನ್ನೊಂದು ಸ್ಟಾರ್ಟ್ ಆಗ್ತದೆ ಕಲ್ಲು ಸುಡೋಕ್ಕೆ. ಹ್ಞೂ ಹ್ಞೂ
ಹಾಗೆ ಹದಿನೆಂಟು ತುಂಡುಗಳಲ್ಲಿ ಬಿದ್ದ ಒಂದು ತುಂಡು ಅಂದರೆ ದೇವಿಯ ಕೂದ್ ತಲೆ ಕೂದಲು ಬಿದ್ದಿದ್ದ ಜಾಗನೇ ನಮ್ಮ ಮೈಸೂರು ಚಾಮುಂಡೇಶ್ವರಿ ಬೆಟ್ಟ.
ನಾವು ಒಳೆಲ್ಲ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಲ್ವಾ? ಹ್ಞೂ
ಆ ಬೆಟ್ಟದಲ್ಲಿ ಅಮ್ಮನ ತಲೆ ಕೂದಲು ಬೀಳುತ್ತೆ. ತಲೆ ಕೂದಲು ಅಂದರೆ ಮುಡಿ ಬಿದ್ದ ಜಾಗ ಆಗಿರೋದ್ರಿಂದ ಅಲ್ಲಿಗೆ ಚಾಮುಂಡೇಶ್ವರಿ ಅಂತ ಹೇಳ್ತಾರೆ. ಇನ್ನು ರಾಕ್ಷಸರನ್ನೆಲ್ಲ ಸಂಹಾರ ಮಾಡಿದಾಳೆ ದೇವಿ, ಅದನ್ನು ಸೇರಿಸಿ ಒಟ್ಟಿನಲ್ಲಿ ಚಾಮುಂಡೇಶ್ವರಿ ಮುಡಿನೂ ಸೇರಿಸ್ತಾರೆ. ಚಾಮುಂಡೇಶ್ವರಿ ಬೆಟ್ಟ ಅದು. ಇದು ಶಕ್ತಿಪೀಠ, ಸಾಕ್ಷಾತ್ ತಾಯಿ ದೇಹದ ಒಂದು ಭಾಗ ಬಿದ್ದಿರುವಂಥ ಜಾಗ ನಮ್ಮ ಮೈಸೂರಿನ ಶ್ರೀ ಚಾಮುಂಡೇಶ್ವರಿಯ ಬೆಟ್ಟ. ಅದಕ್ಕೆ ಕಣ್ರಿ ಈ ಬೆಟ್ಟ ಅಷ್ಟೊಂದು ಪವರ್ಫುಲ್ಲು. ನಮಗೇನೇ ಕಷ್ಟ ಇದ್ರೂ ಪರಿಹಾರ ಕ್ಷಣ ಮಾತ್ರದಲ್ಲಿ ಆಗತ್ತೆ ಅಂತ. ಬಸ್ಸಲ್ಲೆಲ್ಲ ಹೋಗಿ ಅಮ್ಮನ ದರ್ಶನ ಮಾಡ್ತೀವಿ, ಬಸ್ಸು ಕಾರಲ್ಲೆಲ್ಲ ಹೋಗ್ತೀವಿ, ನೇರವಾಗಿ ಬೆಟ್ಟಕ್ಕೆ ದರ್ಶನ ಮಾಡ್ತೀವಿ.
ಹ್ಞೂ ಇಲ್ಲಿ ನೋಡು ಮಂಗಣ ಆಂಜನೇಯ.
ಆದರೆ ಈ ಥರ ಬೆಟ್ಟ ಹತ್ಕೊಂಡೋಗಿ ಅಮ್ಮನ ದರ್ಶನ ಮಾಡ್ತೀವಲ್ವ, ಅದು ತುಂಬ ಅಂದರೆ ತುಂಬ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಅಷ್ಟು ಬೆಟ್ಟ ಹತ್ತೋದ್ರಿಂದ ಎಕ್ಸಸೈಸ್ ಆದಂಗೆ ಆಗುತ್ತೆ ಒಂದು.
ಸಾಕಾಯ್ತಾ?
ಇನ್ನೊಂದೇನೆಂದರೆ, ನಾವೇನಾದರೂ ಅಂದ್ಕೊಂಡು ಚಾಮುಂಡೇಶ್ವರಿ ಬೆಟ್ಟ ಹತ್ತಿದ್ವಿ ಅಂದರೆ ಖಂಡಿತವಾಗ್ಲೂ ಮೂರು ಸಲ ಏನಾದರೂ ನಮ್ಮ ಕೋರಿಕೆ ಇದ್ದರೆ ಮೂರು ಸಲ ಬೆಟ್ಟ ಹತ್ತುತ್ತೀನಿ ಅಂತ ಹರಸ್ಕೊಂಡು ಹತ್ತಿ, ಅದು ಡೆಫಿನೆಟ್ಟಾಗಿ ಆಗಿಲ್ಲ ಅಂದರೆ ನೀವು ಕೇಳಿ, ಅಷ್ಟು ಸತ್ಯ ಚಾಮುಂಡೇಶ್ವರಿ ಬೆಟ್ಟ.
ಎಷ್ಟು ಚೆನ್ನಾಗಿ. ಹಾಂ.
ಯಾಕೆಂದರೆ ಸಾಕ್ಷಾತ್ ದೇವಿಯ ದೇಹದ ಭಾಗ ತುಂಡು ಅಲ್ಲಿ ಚ ಚಾಮುಂಡೇಶ್ವರಿ ಬೆಟ್ಟದ ಮೇಲೆ ಬಿದ್ದು ಆ ದೇವಸ್ಥಾನ ಆಗಿರೋದ್ರಿಂದ ಅಷ್ಟು ಶಕ್ತಿ ನಮ್ಮ ಚಾಮುಂಡೇಶ್ವರಿ ಬೆಟ್ಟದಲ್ಲಿರೋದು. ನಿಜ ಎಲ್ಲೆಲ್ಲೋ ದೇವ್ರನ್ನ ಹುಡುಕ್ತೀವಿ ಕಣ್ರಿ, ನಮ್ಮ ಸ್ಟೇಟಲ್ಲೇನೆ ಚಾಮುಂಡೇಶ್ವರಿ ಬೆಟ್ಟದಲ್ಲೇ ತಾಯಿ ದೇವಿ ಸಾಕ್ಷಾತ್ ಅಮ್ಮನವರ ದೇಹದ ಭಾಗನೇ ಅಲ್ಲಿದೆ. ಎಷ್ಟು ಸತ್ಯ ಅಲ್ವಾ? ಇಷ್ಟೇ ಫ್ರೆಂಡ್ಸ್, ಮೂರು ಸಲ ಏನೇ ಹರಿಸ್ಕೊಂಡು ಬೆಟ್ಟ ಹತ್ತಿದ್ರೂ ಅದು ಡೆಫಿನೆಟ್ಟಾಗಿ ನೆರವೇರೇ ನೆರವೇರುತ್ತೆ. ಅದಕ್ಕೇ ಬೆಟ್ಟನ ಹರಿಸ್ಕೊಂಡು ಹತ್ತಿ ಅಮ್ಮನ ದರ್ಶನ ಮಾಡಿ ಬರೋದು. ನಾವು ಬೆಟ್ಟ ಹತ್ತಿದ ದಿನ ತುಂಬ ಬಿಸಿಲು ಕಣ್ರಿ, ಒಂದೂವರೆ ಈ ಟೈಮು ಫುಲ್ಲು ಬೆಟ್ಟ ಎಲ್ಲ ದಗ ದಗ ದಗನ್ ಸುಡ್ತಾ ಇದೆ ಬಿಸಿಲು ಧಗೆಗೆ. ಆ ಬೆಟ್ಟ ಸುಡ್ತಾ ಇರಬೇಕಾದ್ರೆ ರೋಡ್ ಅಂದರೆ ಕಂಬಿಗಳು ಹಾಕಿರ್ತಾರೆ ಹಿಂಗೆ ಕ್ಯೂನಲ್ಲಿ ಹೋಗೋದಕ್ಕೆ. ಒಂದೇ ರೋಡು ಅದೇ ಜಾಗದಲ್ಲೇ ಕಂಬಿ ಹಾಕಿ ಅಷ್ಟೇ ಹಾಕಿರ್ತಾರೆ, ಅಷ್ಟೇ ಅಡ್ಲಾಗಿ. ಆ ಕಡೆಗೆ ಕಾಲಿಟ್ಟರೆ ಬಿಸಿ ದಗ ದಗ ಅಂತ ಹುರಿತಾ ಇದೆ. ಆ ಕಂಬಿಯಿಂದ ಕ್ರಾಸ್ ಮಾಡಿ ಈ ಕಡೆ ಕಾಲಿಟ್ಟರೆ ತಣ್ಣಗಿದೆ, ಕೂಲಾಗಿ. ಪವಾಡ ಅಲ್ವಾ ಇದು? ನಿಜ ನಮ್ಮ ನನಗೆ ಆಗಿರೋ ಅಂಥ ಅನುಭವ ಇದು. ಇವತ್ತು ನಾನು ಜ ದೇವಸ್ಥಾನಕ್ಕೆ ಹೋಗಿದ್ದಾಗ ಅದನ್ನು ವೀಡಿಯೋ ಮಾಡಿದ್ದೀನಿ, ಬೇಕಾದರೆ ಎಲ್ಲರೂ ನೋಡಿ. ಸುಳ್ಳು ಅಂತ ಅಂದ್ಕೊಂಡಂಗಿದ್ರೆ ಅದು ನಿಮ್ಮನೆ ಬರ, ನಾನೇನು ಮಾಡೋಕ್ಕಾಗಲ್ಲ. ಆದರೆ ಇದು ಸತ್ಯ ಕಣ್ರಿ.
ನೋಡಿ, ನಾವೇನೇ ಕನ್ಫ್ಯೂಸ್, ಆಶ್ಚರ್ಯ ಆಗೋಗ್ಬಿಡ್ತು, ಹೆಂಗೆ ಸಾಧ್ಯ ಈ ಥರ. ನೋಡಿ, ಇದೇ ಥರ ಕಂಬಿ, ಈ ಕಡೆ ಕಾಲಿಟ್ಟರೆ ಬಿಸಿ, ಈ ಕಡೆ ಕಾಲಿಟ್ಟರೆ ತಣ್ಣಗಿದೆ, ಹೆಂಗೆ ಸಾಧ್ಯ ಅಂತ ನಮಗೇನೇ ಗೊತ್ತಾಗಿಲ್ಲ. ಏನೇ ಆದ್ರೂ ಅದು ಚಾಮುಂಡೇಶ್ವರಿ ದೇವಿ ಪವಾಡನೆ. ತನ್ನ ನೋಡೋಕ್ಕೆ ಬಂದ ಮಕ್ಕಳು, ಭಕ್ತ ಮಕ್ಕಳನ್ನ ಅವಳು ದರ್ಶನಕ್ಕೆ ನಿಂತ ತಕ್ಷಣ ಅಮ್ಮ ಯಾವ ಥರ ಕಾಪಾಡ್ತಾಳೆ ಅಂದರೆ ಅದಕ್ಕೆ ವರ್ಣಿಸೋಕೆ ಪದ ಇಲ್ಲ.
ಅದೇ ಅಲ್ಲ ನೋಡು, ಬರೀ ಆ ಕಂಬಿಯಿಂದ ಆ ಕಡೆ ಸುಡುತ್ತೆ, ಆ ಕಂಬಿಯಿಂದ ಈ ಕಡೆ ಸುಡಲ್ಲ.
ಅಮ್ಮ ಅವಳೊಬ್ಳೆ ಅದೃಷ್ಟವಂತೆ. ಏನು ಹೇಳೋಕ್ಕಾಗತ್ತೆ ಮಕ್ಕಳು ನಾವು ಅವಳ ಪವಾಡನ ಅನುಭವಿಸಿ ಸತ್ಯನ ಫೀಲ್ ಮಾಡಬೇಕಷ್ಟೇ.
ಈ ಕಡೆಗೆ ಒಂಚೂರು ಸುಡಲ್ಲ. ಹೆಂಗ್ ಸಾಧ್ಯ? ಮೈ ಗಾಡ್. ಏ ನೋಡು, ಹಬ್ಬ ಇಲ್ಲಿ ನೋಡೆ, ಈ ಕಂಬಿಯಿಂದ ಈ ಕಡೆ ಕಾಲ್, ಈ ಕಂಬಿಯಿಂದ ಈ ಕಡೆ ಕಾಲಿಟ್ರೆ ಫುಲ್ ಸುಡುತ್ತೆ, ಇಲ್ಲಿಟ್ರೆ ಸುಡಲ್ಲ. ನೋಡು, ಸುಡ್ತಿದೆ ತಾನೆ? ಇಲ್ಲಿಡು. ಏನ್ ಚಾಮುಂಡೇಶ್ವರಿ ಮಹಿಮೆ ಅಂದ್ರೆ ಇದೇನೆ.
ಕ್ಯೂನಲ್ಲಿ ನಿಂತ್ಕೊಂಡು ಕಡೆಗೂ ಅಮ್ಮನ ದರ್ಶನ ತುಂಬ ಚೆನ್ನಾಗಾಯಿತು ಕಣ್ರಿ. ನಾವು ಬಂದಿದ್ದು ಆಯಾಸ ಎಲ್ಲ ಹೊರಟೋಯ್ತು, ಕ್ಷಣ ಮಾತ್ರದಲ್ಲಿ ಹೊರಟೋಯ್ತು ಅಮ್ಮನ ದರ್ಶನ ಆದ ತಕ್ಷಣ. ನಿಮಗೂ ಎಲ್ಲ ಕಷ್ಟ ಪರಿಹಾರ ಆಗಬೇಕಾ? ತಪ್ಪದೇ ಬಂದು ಅಮ್ಮನ ದರ್ಶನ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಫ್ರೆಂಡ್ಸ್. Thank you. Jai Chamundeshwari Devi.